Welcome back to my channel. ಸ್ನೇಹಿತರೆ, ತುಂಬ ಅದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳ್ಕೊಳ್ಳೋಣ. ಈ ಪರಿಹಾರಕ್ಕೆ ಯಾವುದೇ ಒಂದು ನಿಯಮ ಇಲ್ಲ ಸ್ನೇಹಿತರೆ. ನೋಡಿ, ಗುರುವಾರ ಅಥವಾ ಶುಕ್ರವಾರ ಮಾಡ್ಕೊಳ್ಳೋದು ತುಂಬ ವಿಶೇಷವಾಗಿರುತ್ತೆ. ಈ ದಿನ ನೀವು ಸಂಧ್ಯಾಕಾಲದಲ್ಲಿ ಅಂದರೆ ಸಂಜೆ ಮೇಲೆ ಈ ಪರಿಹಾರನ ಮಾಡ್ಕೊಳ್ಳಿ. ಎಷ್ಟು ಶಕ್ತಿಯುತವಾದ ಒಂದು ಪರಿಹಾರ. ನಮಗೆ ಎಷ್ಟೇ ಆರ್ಥಿಕ ಸಂಕಷ್ಟವಿದ್ದರೂ ಸಾಕಷ್ಟು ಜನ ಲಕ್ಷ್ಮೀ ಕುಬೇರರ ಒಂದು ಟೆಂಪಲ್ಗೆ, ದೇವಸ್ಥಾನಕ್ಕೆ ನೀವು ಏನಾದರೂ ಹೋಗಿದ್ದರೆ ಅಲ್ಲಿ ನಮಗೆ ಪ್ರಸಾದದ ರೂಪದಲ್ಲಿ ಹೆಸರು ಕಾಳು ಮತ್ತು ಅಕ್ಕಿ ಚಿಕ್ಕ ಚಿಕ್ಕ ಒಂದು ಪ್ಲಾಸ್ಟಿಕ್ ಪೌಚಲ್ಲಿ ಕೊಡ್ತಾರೆ ಸ್ನೇಹಿತರೆ. ಆ ಪ್ರಸಾದನ ನಾವು ತಗೊಂಡು ಬಂದು ಮನೆಯಲ್ಲಿ ನಾವು ಅಕ್ಕಿ ಜೊತೆ ಆ ಅಕ್ಕಿನ ಮಿಕ್ಸ್ ಮಾಡ್ಕೊಳ್ಳೋದು, ಹೆಸರು ಕಾಳನ್ನ ಹೆಸರು ಕಾಳು ಜೊತೆ ಏನಕ್ಕೆ ನಾವು ಅಡುಗೆಗೆ ಬಳಸ್ಕೊಳ್ಳೋದು, ಇನ್ನೂ ದುಪ್ಪಟ್ಟಾಗುತ್ತೆ ನಮಗೆ ಅಂತ ಅಂದ್ಬಿಟ್ಟು ಈ ಹೆಸರು ಕಾಳು ಬಂದ್ಬಿಟ್ಟು ಲಕ್ಷ್ಮೀ ಕುಬೇರರಿಗೆ ಸಂಕಲ್ಪ ಮಾಡಿಕೊಂಡು ನಾವು ಈ ಪರಿಹಾರಗಳನ್ನ ಮಾಡಿಕೊಂಡಿದ್ದೆ ಆದರೆ ಎಷ್ಟೇ ದೊಡ್ಡ ಆರ್ಥಿಕ ಸಮಸ್ಯೆ ಇದ್ರೂ ನಮಗೆ ಹಣಕಾಸಿನ ಸಮಸ್ಯೆ ಯಾವುದೇ ಒಂದು ರೂಪದಲ್ಲಿರಬಹುದು. ನಾವು ಸಾಲ ಕೊಟ್ಟಿದ್ರೂ ಅಷ್ಟೇ, ಸಾಲ ತಗೊಳ್ಬೇಕು ಅಂದರೆ ಅಷ್ಟೇ, ಒಂದೇ ಒಂದು ರೂಪಾಯಿ ನಮ್ಮ ಹತ್ರ ಉಳಿತಾ ಇಲ್ಲ ಅಂದ್ರೂ ಯಾವುದೇ ಒಂದಕ್ಕೆ ಆಗಲಿ ನಾವು ತುಂಬ ಸಬಲರಾಗಬೇಕು. ಈ ಹಣಕಾಸಿನ ವಿಚಾರದಲ್ಲಿ ಒಂದೊಂದು ರೂಪಾಯಿಗೂ ನಾವು ಕಷ್ಟಪಡ್ತಾ ಇದ್ದೀವಿ ಅನ್ನೋರು ತಪ್ಪದೇ ಈ ಪರಿಹಾರನ ನೀವು ಯಾವುದೇ ಒಂದು ನಿಯಮ ಇಲ್ಲದೆ ಮಾಡಿಕೊಳ್ಳುವಂತಹ ಸರಳ ವಿಧಾನದಲ್ಲಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಪರಿಹಾರಕ್ಕೆ ನಮಗೆ ಹಸಿರು ಕಲರ್ ಬಟ್ಟೆ ಬೇಕಾಗುತ್ತೆ. ನೀವು ಬೇರೆ ಕಲರ್ದೆಲ್ಲ ತಗೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಕೆಲವೊಂದು ಪರಿಹಾರಗಳಿಗೆ ಅದರದೇ ಆದಂತಹ ಒಂದು ನಿಯಮ ಇರುತ್ತೆ. ಆ ಪರಿಹಾರಗಳಿಗೆ ಅದನ್ನೇ ತಗೊಂಡ್ರೆ ರಿಸಲ್ಟು ನಮಗೆ 100% ಆಗಿ ಬರುತ್ತೆ. ಅದಕ್ಕೋಸ್ಕರ ಕುಬೇರರಿಗೆ ನಾವು ಈ ಒಂದು ಸಂಕಲ್ಪ ಮಾಡ್ಕೊಳ್ಳೋದ್ರಿಂದ ನಮಗೆ ಹಣಕಾಸಿನ ಸಮಸ್ಯೆ ದೂರ ಆಗೋದಕ್ಕೆ ಹಸಿರು ಕಲರ್ ಬಟ್ಟೆ ಮಾತ್ರ ಸೂಕ್ತ. ಅದಕ್ಕೋಸ್ಕರ ಸ್ವಲ್ಪ ಇದ್ರೂ ಅದನ್ನು ತಗೊಳ್ಳಿ. ಆ ಬಟ್ಟೆಯಲ್ಲಿ ಒಂದೇ ಒಂದು ಸ್ಪೂನು ಹೆಸರು ಕಾಳನ್ನ ಹಾಕ್ಕೊಳ್ಬೇಕಾಗುತ್ತೆ. ಈ ಹೆಸರು ಕಾಳು ಬಂದು ನಮಗೆ ತುಂಬ ಶಕ್ತಿಯುತವಾದಂಥದ್ದು, ಹಣನ ಆಕರ್ಷಣೆ ಮಾಡುವಂತಹ ಶಕ್ತಿ ಇರೋದು ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಎಷ್ಟೊಂದು ಒಡವೆಗಳಿತ್ತು, ನಾವು ಒಂದು ಕಷ್ಟಕ್ಕೆ ಅಂತಂದ್ಬಿಟ್ಟು ಗಿರ್ವಿ ಇಟ್ಟಿದ್ದೀವಿ, ಅದು ವಾಪಸ್ ತಗೊಳ್ಳೋದಕ್ಕಾಗಲಿಲ್ಲ, ನಂಬಿ ಸಾಲ ಕೊಟ್ಟಿದ್ದೀವಿ, ಅದು ವಾಪಸ್ ಬರ್ತಾಯಿಲ್ಲ, ಒಂದೇ ಒಂದು ರೂಪಾಯಿ ಉಳಿಸೋದಕ್ಕೆ ನಾವು ಆಗ್ತಾಯಿಲ್ಲ, ದುಡಿತಾ ಇದ್ದೀವಿ ಅಷ್ಟೇ, 10 ರೂಪಾಯಿ ದುಡಿದ್ರೆ 100 ರೂಪಾಯಿಯಷ್ಟು ಖರ್ಚಾಗ್ತಾಯಿದೆ. ಈ ರೀತಿ ನಿಮ್ಮ ಸಮಸ್ಯೆಗಳಿಗೆಲ್ಲದಕ್ಕೂ ಇದು ಶಾಶ್ವತವಾಗಿ ಒಂದು ಪರಿಹಾರ ಅಂತ ಸಿಗುತ್ತೆ ಸ್ನೇಹಿತರೆ. ತುಂಬ ಸ್ವಲ್ಪ ಸ್ವಲ್ಪನೇ ಒಂದು ಬದಲಾವಣೆ ಅನ್ನೋದಾಗುತ್ತೆ. ನಮಗೆ ಒಂದೇ ಸಾರಿ ಬದಲಾವಣೆ ಆದರೆ ಅದು ಶಾಶ್ವತವಾಗಿ ನಮ್ಮ ಹತ್ರ ಇರೋದಿಲ್ಲ. ಸ್ವಲ್ಪ ಸ್ವಲ್ಪ ಬದಲಾವಣೆ ಆದರೆ, ಕ್ರಮೇಣವಾಗಿ ಆದರೆ ಅದು ಶಾಶ್ವತವಾಗಿ ನಮ್ಮ ಹತ್ರ ಉಳಿಯುತ್ತೆ. ಅದಕ್ಕೋಸ್ಕರ ಇವತ್ತು ಮಾಡಿದ್ದೀವಿ, ನಾಳೆ ರಿಸಲ್ಟ್ ಬೇಕು ಅನ್ನೋದೆಲ್ಲನೂ ನಮ್ಮ ತಪ್ಪು ಕಲ್ಪನೆ ಆಗುತ್ತೆ. ನೀವು ನಂಬಿಕೆ ಇಟ್ಟು ಸ್ವಲ್ಪ ಸ್ವಲ್ಪನೇ ಒಂದು ಬದಲಾವಣೆ ರೂಪದಲ್ಲೇ ನಿಮಗೆ ಕಾಣಿಸುತ್ತೆ, ಅಷ್ಟು ವಿಶೇಷವಾಗಿರುತ್ತೆ. ಇದನ್ನು ನೀವು ಯಾವ ರೀತಿ ಮಾಡ್ಕೊಳ್ಳೋದು ಅಂತಲೂ ಹೇಳ್ತೀನಿ. ಹಸಿರು ಬಟ್ಟೆ ತಗೊಂಡು ಒಂದೇ ಒಂದು ಸ್ಪೂನು ನೀವು ಹೆಸರು ಕಾಳನ್ನ ಹಾಕಿಬಿಟ್ಟು ಅದನ್ನು ಗಂಟು ಕಟ್ಟಿಬಿಟ್ಟು ಶುಕ್ರವಾರ ಈ ದಿನ ನೀವು ಸಂಧ್ಯಾಕಾಲದಲ್ಲಿ ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ಪೂಜೆ ಯಾವ ಥರ ಮಾಡ್ತೀರೋ ಅದೇ ಥರ ಮಾಡಿಬಿಟ್ಟು ನಿಮ್ಮ ಇಷ್ಟ ದೇವರು ಯಾರಿರ್ತಾರೆ ನೋಡಿ, ಅವರು ಆ ಫೋಟೋ ಮುಂದೆ ನೀವು ಈ ಗಂಟನ್ನು ಸ್ವಲ್ಪ ಹೊತ್ತು ಇಟ್ಬಿಡಿ. ಇಲ್ಲಾಂದರೆ ಒಂದು ದಿನ ಪೂರ ಇಡ್ಬೋದು, ತೊಂದರೆ ಏನೂ ಇಲ್ಲ. ಇಟ್ಬಿಟ್ಟು ನಿಮ್ಮ ಹಣಕಾಸಿನ ಸಮಸ್ಯೆಗಳು ಏನಿರುತ್ತೆ ನೋಡಿ, ಅದನ್ನೆಲ್ಲ ಮನಸ್ಸಲ್ಲೇ ಒಂದೇ ಸರಿ ಅಂದ್ಕೊಂಡು, ಈ ಬರೀ ಹಣಕಾಸಿನ ಸಮಸ್ಯೆ ಅಂತಲ್ಲ ಸ್ನೇಹಿತರೆ, ಪ್ರತಿಯೊಂದಕ್ಕೂ ಒಂದು ಜಾಗ ತಗೊಳ್ಬೇಕು, ಒಂದು ಆಸ್ತಿ ನಾವು ಮಾಡಬೇಕು, ಈಗ ಒಡವೆಗಳನ್ನ ತಗೊಳ್ಬೇಕು, ಬೈಕ್ ತಗೊಳ್ಬೇಕು, ಈ ರೀತಿ ಸಾಕಷ್ಟು ಜನಕ್ಕೆ ಸಾಕಷ್ಟು ಆಸೆಗಳಿರುತ್ತೆ. ಅದರಲ್ಲಿ ಯಾವುದೋ ಒಂದು ರೂಪದಲ್ಲಿ ನಮಗೆ ಸಹಾಯ ಆಗುತ್ತೆ. ಈ ರೀತಿ ನಾವು ಮಾಡೋದ್ರಿಂದ ಇದನ್ನು ನೀವು ಕೇಳ್ಕೊಳ್ತಾ ಆ ಗಂಟನ್ನ ಕಟ್ಟಿಬಿಟ್ಟು ಒಂದು ದಿನ ದೇವ್ರ ಮನೆಯಲ್ಲೇ ಇಡೀ ಹೆಣ್ಮಕ್ಳು ಪೀರಿಯಡ್ಸ್ ಏನಾದರೂ ಆಗಿದ್ದರೆ ದೇವ್ರ ಮನೆ ಬಿಟ್ಟು ನೀವು ಮನೆಯಲ್ಲೇ ಬೇರೆ ಎಲ್ಲಾದರೂ ಮಾಡ್ಕೊಳ್ಬಹುದು. ಇದಕ್ಕೇನು ನಿಯಮ ಇಲ್ಲ. ನಾನ್ ವೆಜ್ ತಿಂದಿದ್ದೀವಿ ಅಂದ್ರೂ ತೊಂದರೆ ಏನೂ ಇಲ್ಲ ಸ್ನೇಹಿತರೆ. ಈ ಪರಿಹಾರಕ್ಕೆ ನಿಯಮ ಇಲ್ಲದೆ ಮಾಡಿಕೊಳ್ಳುವಂಥದ್ದು, ಅದಕ್ಕೋಸ್ಕರ ಏನು ಭಯಪಡದೆ ಈ ಪರಿಹಾರನ ನೀವು ಮಾಡಿಕೊಂಡು ಈ ಒಂದು ಗಂಟನ್ನು ನಾವು ಮಾರನೇ ದಿನ ನಿಮ್ಮ ಬೀರುವಾನಲ್ಲಿ ನೀವು ದುಡ್ಡು ಒಡವೆ ಎಲ್ಲ ಎಲ್ಲಿಡ್ತೀರಿ ನೋಡಿ, ಆ ಜಾಗದಲ್ಲಿ ಈ ಗಂಟನ್ನು ಇಟ್ಬಿಡಿ. ಇದು 6 ತಿಂಗಳವರೆಗೂ ಇದ್ರೂ ಏನೂ ಆಗಲ್ಲ. ಆ ಒಂದು ಧನ ಆಕರ್ಷಣೆ ಅಂದರೆ ನಮಗೆ ಹಣದ ಆಕರ್ಷಣೆ ತುಂಬ ಚೆನ್ನಾಗಾಗುತ್ತೆ. 6 ತಿಂಗಳಾದಮೇಲೆ ನೀವು ಬದಲಾಯಿಸ್ಕೊಳ್ಬಹುದು. ವರ್ಷದಲ್ಲಿ 2 ಬಾರಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಎಂತಹದೇ ನೆಗೆಟಿವಿಟಿ ಇದ್ರೂ ಅದು ಹೋಗಿ ಸಕಾರಾತ್ಮಕವಾಗಿ ಪಾಸಿಟಿವ್ ವೈಬ್ಸ್ ತುಂಬೋದ್ರಿಂದ ನಮಗೆ ಎಲ್ಲ ಕಷ್ಟಗಳನ್ನು ಕಳೆಯುತ್ತೆ. ತುಂಬ ಸುಲಭವಾಗಿ ನಮಗೆ ಈ ದುಡಿಯೋ ದುಡ್ಡಲ್ಲಿ ನಾವು ಉಳಿತಾಯ ಮಾಡೋದಕ್ಕೆ ನಮಗೆ ಅವಕಾಶಗಳು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಈ ರೀತಿ ನೀವು ಮಾಡ್ಕೊಳ್ಳಿ, ನಿಮ್ಮ ತೊಂದರೆಗಳನ್ನ ದೂರ ಮಾಡ್ಕೊಳ್ಳಿ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.